ನಮಸ್ತೆ ಎಲ್ಲರಿಗೂ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ದಿನ ನಾನು ನಮ್ಮ ಮನೆಯಲ್ಲಿ ಮಾಡಿದಂಥ ನುಗ್ಗೆಕಾಯಿ ಸಾಂಬಾರನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ನುಗ್ಗೆಕಾಯಲ್ಲಿ ಎಷ್ಟೊಂದು ವಿಟಾಮಿನ್ಸ್ಗಳಿವೆ. ಕಾಮಾಲೆ, ಜಾಂಡೀಸ್ ಕಾಯಿಲೆಗೆ ನುಗ್ಗೆಕಾಯಿ ಅತ್ಯುತ್ತಮ ಪರಿಹಾರ ಅಂತಲೇ ಹೇಳಬಹುದು. ಅತಿಸಾರ ತೊಂದರೆಗಳಿಗೂ ನುಗ್ಗೆಕಾಯಿ ಔಷಧಿಯಂತೆ ಕೆಲಸ ಮಾಡುತ್ತದೆ. ಈ ನುಗ್ಗೆಕಾಯಲ್ಲಿ ವಿಟಮಿನ್ ಎ ಇದೆ, ಸಿ ಇದೆ, ಇ ಇದೆ ಮತ್ತು ಕೆಲವು ಬಿ ವಿಟಮಿನ್ಗಳು ಇವೆ. ವಿಟಮಿನ್ ಎ ಅಂತೂ ಕಣ್ಣಿನ ದೃಷ್ಟಿಗೆ ತುಂಬ ಅಗತ್ಯವಾಗಿ ಬೇಕು. ಹಾಗಾಗಿ ನುಗ್ಗೆಕಾಯಿಯನ್ನು ಈ ಬೇಸಿಗೆ ಟೈಮಲ್ಲಿ ತಿಂದು ನೋಡಿದರೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಅಂತಲೇ ಹೇಳಬಹುದು. ಇವಾಗ ಒಂದು ಪಾತ್ರೆಯಲ್ಲಿ ನುಗ್ಗೆಕಾಯಿಯನ್ನು ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಕಟ್ ಮಾಡಿ ಕುದಿಯೋಕೆ ಇಟ್ಟಿದ್ದೇನೆ. ಎಲ್ಲ ತೊಳೆದು ವಾಶ್ ಮಾಡಿ ಇಟ್ಟಿದ್ದೇನೆ ನಾನು. ಎಲ್ಲ ಅದಕ್ಕೆ ಸ್ವಲ್ಪ ಉಪ್ಪು ಖಾರ ಪುಡಿ ಹಾಕಿ ಕುದಿಯೋಕ್ಕಿಡಿ. ಅಂದರೆ ಹಾಗೆ ಇಟ್ಟರೆ ಏನಾಗುತ್ತೆ, ಸಪ್ಪೆ ಆಗಿಬಿಡುತ್ತೆ. ಹಾಗಾಗಿ ನಾನು ಸ್ವಲ್ಪ ಒಂದು ಚಿಟಿಕೆಯಷ್ಟು ಉಪ್ಪು, ಸ್ವಲ್ಪ ಖಾರದ ಪುಡಿ ಹಾಕಿ ಕುದಿಸ್ತಾ ಇದ್ದೀನಿ. ನಾನು ಸಾಂಬಾರಲ್ಲಿ ಕುದಿಸೋದಿಲ್ಲ, ಎಕ್ಸ್ಟ್ರಾ ಒಂದು ಪಾತ್ರೆಯಲ್ಲಿ ಹಾಕಿ ಕುದಿಸ್ತಾ ಇದ್ದೀನಿ. ಈ ಸಾಂಬಾರಿಗೆ ಒಂದು ಗ್ಲಾಸಷ್ಟು, ನಾವಿಬ್ಬರೇ ಅಲ್ವಾ ಇರೋದು, ಒಂದು ಗ್ಲಾಸಷ್ಟು ತೊಗರಿಬೇಳೆನೇ ತೊಳೆದು ಇಟ್ಕೊಂಡಿದ್ದೇನೆ. ತೊಳೆದಿಟ್ಟು ಅದಕ್ಕೆ ಟೊಮೊಟೊ ಹಣ್ಣು, ಈರುಳ್ಳಿ, ಸ್ವಲ್ಪ ಅರಿಶಿನ ಪುಡಿ ಮತ್ತು ಸ್ವಲ್ಪ ಎಣ್ಣೆ ಹಾಕಿ ಕುದಿಯೋಕ್ಕೆ ಇಟ್ಟಿದ್ದೇನೆ ನೋಡಿ. ನಾನು 4 ವಿಸಲ್ ಹೊಡೆಸ್ತೀನಿ. ಹೊಡೆಸಿ ಆದಮೇಲೆ ಅಂದರೆ ತುಂಬ ಹಣ್ಣಿನಂಗೆ ಬೆಂದಿರುತ್ತೆ, ತುಂಬ ಚೆನ್ನಾಗಾಗುತ್ತೆ ಸಾಂಬಾರು. ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ. ಒಂದು ಟೊಮೊಟೊ ಹಣ್ಣು ಸಮೇತ ಇಲ್ಲ ಅದರೊಳಗೆ, ಅಷ್ಟು ಹಣ್ಣದಾಗಿ ಚೆನ್ನಾಗಿ ಬೆಂದಿದೆ. ಈ ಬೇಳೆಗೆ ನಾನು ಏನು ಮಾಡ್ತೀನಿ, ಕುದಿಸಿ ಇಟ್ಕೊಂಡಿದ್ನಲ್ಲ ನುಗ್ಗೆಕಾಯಿನ, ಅದನ್ನೇ ಇದಕ್ಕೆ ಆ್ಯಡ್ ಮಾಡ್ತಾಯಿದ್ದೀನಿ ನೋಡಿ. ಗ್ಯಾಸ್ ಮೇಲೆ ಒಂದು ಪಾತ್ರೆ ಇಟ್ಟಿದ್ದೀನಿ ಒಗ್ಗರಣೆ ಹಾಕೋದಕ್ಕೆ. ಪಾತ್ರೆ ಇಟ್ಟು ಅದಕ್ಕೆ ಒಂದು 2-3 ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕ್ಕೊಳ್ಳಿ. ಎಣ್ಣೆ ಹಾಕ್ಕೊಂಡು ಅದು ಎಣ್ಣೆ ಬಿಸಿ ಆಗುತ್ತಲ್ಲ, ಆವಾಗೇ ಅದಕ್ಕೆ ಒಗ್ಗರಣೆಗೆ ಸಾಸಿವೆ, ಜೀರಿಗೆ ಹಾಕಿ, ಬೆಳ್ಳುಳ್ಳಿ, ನಾ ತಗೊಂಡಿರೋದು ಬೆಳ್ಳುಳ್ಳಿ, ಈರುಳ್ಳಿ ಒಗ್ಗರಣೆಗೆ, ಮತ್ತು ಕೊತ್ತಂಬರಿ ಮತ್ತು ಹುಣಸೆಹಣ್ಣು ತಗೊಂಡಿದ್ದೇನೆ. ಲಾಸ್ಟಿಗೆ ಹಾಕ್ತೀನಿ ನಾನು. ಕರಿಬೇವು ತಗೊಂಡಿದ್ದೇನೆ. ಇವಿಷ್ಟು ಏನು ಮಾಡಬೇಕು, ಒಗ್ಗರಣೆಗೆ ಸೇರಿಸ್ಬೇಕು. ಬಿಸಿಯಾಗಿರೋ ಎಣ್ಣೆಗೆ ಸಾಸಿವೆ, ಜೀರಿಗೆ, ಉದ್ದಿನಬೇಳೆ ಹಾಕಿದ್ದೀನಿ. ಉದ್ದಿನಬೇಳೆ ಎಲ್ಲ ಹಾಕಿ, ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ನಲ್ಲ ಅದನ್ನೆಲ್ಲ ಹಾಕಿ ಬೇಯಕ್ಕೆ ಬಿಡಬೇಕು ಸ್ವಲ್ಪ ಹೊತ್ತು. ಬೆಂದಮೇಲೆ ಏನು ಮಾಡಬೇಕು, ನಾವು ಬೇಯಿಸಿ ಇಟ್ಕೊಂಡಿದ್ವಲ್ಲ ಬೇಳೆ, ನುಗ್ಗೆಕಾಯಿ, ಅದನ್ನು ಏನು ಮಾಡಬೇಕು, ಆ ಒಗ್ಗರಣೆಗೆ ಸೇರಿಸ್ಬೇಕು.
ನೋಡಿ ಸಾಂಬಾರು ಹೇಗೆ ಬಂದಿದೆ, ತುಂಬ ಚೆನ್ನಾಗಿರುತ್ತೆ. ಈ ಸಾಂಬಾರು ಒಂದ್ಸಲ ಟ್ರೈ ಮಾಡಿ ನೋಡಿ ನಿಮ್ಮ ಮನೆಯಲ್ಲಿ. ಸ್ವಲ್ಪ ಹುಣಸೆಹಣ್ಣು ನೆನೆ ಇಟ್ಟಿದ್ದೆ ನಾನು ಅರ್ಧ ಗಂಟೆ, ಹಾಗಾಗಿ ಅದನ್ನೇ ಹುಣಸೆಹಣ್ಣನ್ನು ಈ ಸಾಂಬಾರಿಗೆ ಹಾಕ್ತಿದ್ದೀನಿ. ಸಾಂಬಾರಿಗೆ ನಾನು ಸ್ವಲ್ಪ ಹುಣಸೆಹಣ್ಣು ನೆನೆಸಿಟ್ಕೊಂಡಿದ್ನಲ್ಲ ಅದನ್ನ ಹಾಕಿ, ಸ್ವಲ್ಪ ಬೆಲ್ಲ ಹಾಕಿ, ಮತ್ತು ಧನಿಯಾ ಪೌಡ್ರು 1 ಸ್ಪೂನಷ್ಟು, ಮತ್ತು ಖಾರ ಪುಡಿ ಹಾಕಿಲ್ಲ ಹಾಕಿ, ಖಾರ ಪುಡಿ ರುಚಿಗೆ ತಕ್ಕಷ್ಟು ಉಪ್ಪು, ಮತ್ತು ಬೇಳೆ ಸಾಂಬಾರು ಪೌಡ್ರ್ ಸಿಗುತ್ತಲ್ಲ ಅದನ್ನ ಸ್ವಲ್ಪ ಹಾಕಿ, ಎಲ್ಲ ಇಂಗ್ರೀಡಿಯೆಂಟ್ಸ್ ಎಲ್ಲ ಹಾಕಿದ ಮೇಲೆ ಏನು ಮಾಡಬೇಕು, ಒಂದು 10 ನಿಮಿಷ ಸಾಂಬಾರು ಕುದಿಯೋಕ್ಕೆ ಬಿಡಬೇಕು.